ಎಲ್ಲರೂ ಪ್ರೋತ್ಸಾಹಿಸ್ರಿ, ಹಂಗೆ ಏನೋ ಕಮೆಂಟ್ ಮಾಡಿರಿ. ಮಗಳ ಮನೆಗೆ ಹೋಗಕ್ಕಂತೇಳಿ ನಿನ್ನೆ ಪ್ರೇಮಕ್ಕ ಅಂತ ಇತ್ತಲ್ರಿ, ಅವ್ರ ಕಡೆ ಐದು ಸಾವಿರ ರೂಪಾಯಿ ಇಸ್ಕೊಂಡಿದ್ರಿ. ಆ ಪ್ರೇಮಕ್ಕ ಅನ್ನೋರ ಹೆಸರನ್ನ ಈಗ ನಿಂಗವ್ವ ಅಂತಂದು ಇಟ್ಟೈತ್ರಿ. ಪ್ರೇಮಕ್ಕ ಅಂತ ಚೇಂಜ್ ಮಾಡಿ ನಿಂಗವ್ವ ಇಟ್ಟವ್ರಿ. ಅವ್ರ ಕಡೆ ಒಂದು ಐದು ಸಾವಿರ ರೂಪಾಯಿ ಇಸ್ಕೊಂಡು ಮಗಳ ಮನೆಗೆ ಹೋಗಕ್ಕಂತೇಳಿ ಇಸ್ಕೊಂಬೈತ್ರಿ. ಅದಕ್ಕೆ ಮಗಳ ಮನೆಗೆ ಹೋಗ್ರಿ ಇವತ್ತು. ಮಗಳ ಮನೆಗೆ ಹೋಗಕ್ಕಂತೇಳಿ ಒಂದು ಮಷಿನಾಗ ಎದ್ದು ಮುಳಗಾಯಿ ಪಲ್ಯ, ಶೇಂಗಾ ಚಟ್ನಿ, ಬ್ಯಾಳಿ ಪಲ್ಯ, ಮೊಸರು ಅನ್ನ, ರೊಟ್ಟಿ, ಚಪಾತಿ, ಹಂಗೆ ಉಂಡಿ ಎಲ್ಲ ಮಾಡ್ಕೊಂಡು ಸಜ್ಜಾಗಿನಿ. ಮುದುಕ ಇನ್ನೂ ಬರೋದು ನೋಡು, ಒಂದು ಮುಂಜಾನೆ ಹೋಗೈತೆ ಅತ್ತಾಗ ಅಂಗಡಿ ಕಡೆ ಒಂಬತ್ತಾದ್ರೂ ಬರೋದು ನೋಡು. ಮಗಳ ಮನೆಗೆ ಯಾವಾಗ ಹೋಗ್ಬೇಕಾಗ್ತೈತಿ ನಾವು? ಏ ತಮ್ಮ ಸುರೇಶ, ನಮ್ಮ ಮನೆ ಅದಾರ ನೋಡು ಪೋಟ, ಅಂಗಡಿ ಕಡೆ ಕಳ್ಸು ಮನೆಗೆ. ಹಿಂಗೆ ಕರ್ಯಾಕತ್ತಿದ್ರು ಸುಧಾಕರ್, ಹೋಗಿ ಒಂದು ಮನೆಗೆ ಅಂತ ಹೇಳಿ ಕಳ್ಸ್ಪೋಟ.
ಹೌದನ್ರಿ ಅಕ್ಕಾರ, ಅಂಗಡಿ ಕಡೆ ಇದ್ರೆ ಕಳಿಸ್ತಂತ ತಗೋರಿ ಹಂಗಾರ. ಅಲ್ಲೇ ಹೊಂಟೆ ನಾನು, ಅಂಗಡಿ ಕಡೆಗೆ ಕಳಿಸ್ತಂತ ತಗೋರಿ ಇದ್ರ ಹುಡುಕಿ.
ಆಯ್ತು ನೋಡಪ್ಪ ಪೋಟ, ನೋಡಿ ಕಳ್ಸಪ್ಪ ಪೋಟ. ರಘುನ ಊರಿಗೆ ಹೋಗ್ಬೇಕಾಗಿತ್ತು, ಒಂದು ಮುಂಜಾನೆ ಹೋಗ್ಯಾರ ಇನ್ನೂ ನೋಡಪ್ಪ ಪೋಟ, ಸ್ವಲ್ಪ ಕಳ್ಸು, ಹುಡುಗಿ ಹುಡುಗಿ ಲವ್ ಕಳ್ಸ್ಪೋಟ.
ಆತ್ ತಗೋರಿ ಅಕ್ಕಾರ, ಆತ ಆತ ಕಳ್ಸಂತ ತಗೋರಿ ಹೋಗಿ.
ಹಾ ನಿಮ್ಮ ನಿಮ್ಮ ಮುಂಜಾನೆ ಎದ್ದ ಹೋಗಿರಿ, ಏನು ಇಷ್ಟೊತ್ತು ಮಟ್ಟ ಏನು ಮಾಡಕತ್ತಿದ್ರಿ ಅಂಗಡಿ ಕಡೆ ಕುತ್ಕೊಂಡು? ಏನು ಮನೆ ಕಡೆ ಹೆಸರು ಗಿಸರು ಐತಿ ಇಲ್ಲ ಒಟ್ಟ? ಮಗಳು ಊರಿಗೆ ಹೋಗ್ಬೇಕು, ಮಗಳು ಹೇಳಿ ನಿನ್ನ ನಿನ್ನ ರಾತ್ರಿ ಹೇಳಿ ನಿಮ್ಗೆ, ಹಂಗೆ ಹೋಗಿ ಕುಂತ್ಬಿಟ್ರಲ್ಲ ಅಂಗಡಿ ಕಡೆಗೆ.
ಹಾ ಇಲ್ಲ, ನಮ್ಮ ಗೆಳೆಯಂದ್ರು ಒಟ್ಟು ನಾವು ಹಂಗೆ ಅಂಗಡಿ ಕಡೆ ಮಾತಾಡ್ಕೊಂತ ಕುಂತಿದ್ವಿ. ಏನು ಮಾಡ್ತೀವಿ ಹಂಗೆ ಈಗ ಎಲ್ಲ ಇದು ಫ್ರೀ ಟಿಕೆಟ್ ಆಗಿಬಿಟ್ಟು ಹೆಣ್ಮಕ್ಳಿಗೆ ಹಿಡ್ದಾರ ಇಲ್ಲ ಅಂತ ಮನ್ಯಾಗ ಏನಿಲ್ಲ ಅವಲ್ರು. ಹಾಂ ನೋಡಿ, ನೀವು ಹೊಂಟಿದಿ ಮಗಳ ಮನೆಗೆ ಅಂತೇಳಿ, ಹಂಗೆ ಮಗಳ ಮನೆಗೆ, ಹಾಂ ಅಪ್ಪನ ಮನೆಗೆ, ತಂದೆ ಮನೆಗೆ, ತಾಯಿ ಮನೆಗೆ, ಹಾಂ ಬಿ ಆ ಬಿಗ್ರೂರಿಗೆ, ಊರು, ರಿಲೇಷನ್ ಮನೆ, ದೇವರು ದಿಂಡ್ರು ಅಂತೇಳಿ ಅಡ್ಡಾಡಕತ್ಬಿಟ್ರ ನಮ್ಮ ಗಂಡು ಮಕ್ಕಳು. ಮತ್ತು ಏನು ಕೆಲಸ ನಮ್ಗೆ ಇಲ್ಲಿ ಮನ್ಯಾಗ? ನೀವು ಹೋಗ್ಬಿಡ್ತೀರಿ, ಮನ್ಯಾಗ ನಮ್ಗೆ ಮಾಡಿ ಹಾಕಾರಿಲ್ಲ. ಅವರೆಲ್ಲರೂ ಅಲ್ಲಿ ಅಂಗಡಿ ಕಡೆ ಬಂದಿದ್ರು, ಹಂಗೆ ಮೀಟಿಂಗ್ ಮಾಡ್ಕೊಂತ ನಿಂತಿದ್ವಿ ಎಲ್ಲರೂ ಮಾತಾಡ್ಕೆ ಅಂತ. ನೀವೆಲ್ಲರೂ ಮನೆ ಹಿಡಿದು ಕೂತ್ಕೊಂಡ್ರೆ ನಾವು ಮನ್ಯಾಗ ಇರ್ತೀವಿ. ಮತ್ತು ನಾವು ಎಲ್ಲ ಯಾಕೆ ಹೋಗಿ ಅಲ್ಲಿ ಅಂಗಡಿ ಕಡೆ ಪಾಯಿಂಟ್ ಹೊಡ್ಕೊಂಡು ನಿಂದ್ರಬೇಕು? ಹೆಣ್ಮಕ್ಳು ಇಲ್ಲ ಅಂದಮೇಲೆ ನಮ್ದಾರ ಏನು ಕೆಲಸ ಇಲ್ಲ? ಫ್ರೀ ಬಸ್ ಟಿಕೆಟ್ ಆಗ್ಬಿಟ್ಟತಿ ನಿಮಗಂತೂ. ತಿರುಗಿದ ತಿರುಗಿದ್ದ ಈಗ ಒಂದು ತಿಂಗಳು ಹೊತ್ತಾತು, ಒಬ್ಬರು ಮನ್ಯಾಗಾರ ನಿಲ್ತೀರಿ ನೀವು ಹೆಣ್ಮಕ್ಳು? ಬರೀ ಒಂದು ಬಗ್ಲಿ ಬ್ಯಾಗ್ ಹಾಕ್ಕೊಂತೀರಿ, ಆ ಮಾರ್ಕೆಟ್ ಈ ಮಾರ್ಕೆಟ್ ಓಡಿಕ್ಕಿರಿ. ಹಾಂ ತಡ್ರಿ, ಒಂದು ಸ್ವಲ್ಪ ಹೋಗಿ ತರಕಾರಿ ತಂದೆ ಅಂತ ಒಮ್ಮೆ ಹೊಡಿತೀರಿ. ಹ್ಯಾ ಒಂದು ಜಂಪರ್ ತರಕ ಓಡಿ ಹೋಗಿ ಸಿಟಿಯಾಗ ಮಾರ್ಕೆಟ್ನಾಗ ಹೋಗಿ ತಂಬತ್ತೀರಿ. ಒಂದು ಜಂಪರ್ ಪೀಸ್ ತಗೋಬೇಕಂದ್ರೆ ನಿಮ್ಗೆ ಹಿಡ್ದಾರ ಇಲ್ಲ ಈಗಂತೂ. ಬಸ್ ಫ್ರೀ ಆದಾಗಿಂದ ಸಾಕು ಸಾಕಾಗೋಯ್ತು ನಮಗಂತೂ ನಿಮ್ಮ ಕಾಲಾಗ.
ಹಾ ಹೌದು ತಗೋರಿ. ನೀವು ಯಾ ನಮಗೆ ದೇವ್ರು ದೇನ್ರು ಅಲ್ಲಿ ಇಲ್ಲಿ ಬೀಗ್ರು ಬೀಚ್ ಅಂತ ಮನೆ ಕರ್ಕೊಂಡು ಹೋಗಿದ್ರಿ, ಫ್ರೀ ಬಸ್ ಐತೆ ಅಂತ ಹೇಳಿ ನೋಟು. ನಾವು ದೇವರು ಅಲ್ಲೇ ಕುಕ್ಕೆ ಸುಬ್ರಹ್ಮಣ್ಯ, ಧರ್ಮಸ್ಥಳ, ಹೊರನಾಡು, ಶೃಂಗೇರಿ ಹಿಂಗೆಲ್ಲ ಅಡ್ಡಾಡಿ ಬರಾಕತ್ತೀವ್ರಿ. ನೀವು ನಮಗೆ ರೊಕ್ಕ ಖರ್ಚು ಮಾಡಿ ಯಾವಾಗ ಕರ್ಕೊಂಡು ಹೋಗಿದ್ರಿ? ಬಂದು ಈಗ ಒಂದು ಇಪ್ಪತ್ತು ವರ್ಷ ಆತು ಮದುವೆ, ಇಪ್ಪತ್ತು ಇಪ್ಪತ್ತೈದು ವರ್ಷ ಆತು ಮದುವೆ ಆಗಿ, ಯಾವಾಗ ಒಮ್ಮೆ ಕರ್ಕೊಂಡು ಹೋಗಿರಿ ಅಡ್ಡಾಡಕ? ಅದ ಸಂಘ ಕಡೆಯಿಂದ ನಾವು ಎಲ್ಲ ಹೆಣ್ಮಕ್ಳು ಹೆಣ್ಮಕ್ಳು ಕೂಡ ಹೋಗಿ ಬಂದ್ವಿ ಈಗ ಅಡ್ಡಾಡ್ಕಿಂದ. ನೀವು ಅದಕ್ಕೆ ಹೊಟ್ಟೆ ಉರಿ ಬಿತ್ತ ನೀವು ಆಗಲೇ.
ಏ ಹೋಗ್ರಿಪ್ಪ, ನಮ್ಗೆ ಯಾಕೆ ಕೊಟ್ಟಿವ್ರಿ? ನೀವಲ್ಲ ಹೋಗೋರು ಹೆಣ್ಮಕ್ಳು ಹೆಣ್ಮಕ್ಳು ನೀವು ಹೋದ್ರೆ ನಮ್ಗೆ ಯಾಕೆ ಕೊಟ್ಟಿವ್ರಿ? ಹೋರಿ, ಇನ್ನೊಂದು ವಾರ ಹೋಗ್ರಿ, ಕಿಲಿ ಹಾಕ್ಯಂದು ಹೋರಿ ಇನ್ನೊಂದು ವಾರ. ನಾವು ಹೋಗೋತ್ತಾಗ ಎಲ್ಲಾರ ಅಡ್ಡಾಡ್ಕ್ಯಂತ ಹೋಗ್ತೀವಿ ನಾವು ದೇಶಾಂತರ ತಿರ್ಕ್ಯಂಡು. ಹೋರಿ ನೀವು ಮತ್ತೆ.
ಆತಾತ್ ಬರ್ರಿ, ಆಗಲೇ ಒಂಬತ್ತು ಆತ ಮಗಳ ಮನೆಗೆ ಹೋಗ್ಕೊಂಡು ನಿನ್ನ ರಾತ್ರಿ ಹೇಳಿ ನಿಮ್ಗೆ ಎಲ್ಲ ಮುಂಜಾನೆ ಎಲ್ಲ ಸೋರ್ಸಿ ಕಟ್ಕೊಂಡು ರೆಡಿಯಾಗಿ ನಾವು ನೀವು ತಿರ್ಕೊಂಡ್ ಬರೋದಾತ್ ಇಷ್ಟೊತ್ತು ಮಟ್ಟಾದ್ರೂ ಮನೆ ಬರಲ್ರಿ.
ಹಾಂ ಆತ ಆತ್ ತಗೋ, ಈಗ ಬಂದನಿಲ್ಲ, ಯಾಕೆ ಬಾಯ್ ಮಾಡಕತ್ತಿದ್ದಿ? ನೀರು ಬಿಸಿ ಮಾಡಿ ನಿಲ್ಲ, ಒಟ್ಟು ಜಳಕ ಮಾಡ್ತೀನಿ.
ಹೋಗ್ರಿ ನಿಮ್ಮ ನಿಮ್ಮ ಮುಂಜೆ ಮುಂಜಾನೆ ನೀ ನಾನು ನೀರು ಕಾಸಿ ಬರ್ತಾರಿ ಬರ್ತಾರ ಬರ್ತಾರಂತ ನೋಡಿ ನೋಡಿ ಸಾಕಾತು. ಹೊಳ್ಳಿ ಎಲ್ಲಿ ತಣ್ಣಗಾದವ ಏನು ನೋಡು, ಹೋಗ್ರಿ ನೋಡಿ ಹೋಗ್ರಿ, ಬಚ್ಚಲ್ ಕಟ್ಟಿ ಮೇಲೆ ಹೋಗಿ ನೋಡ್ರಿ. ಬಿಸಿ ಇದ್ರೆ ತೊಳ್ಕರಿ, ತಣ್ಣಗಿದ್ರೆ ತೊಳ್ಕರಿ. ನಾ ಏನಕ್ಕ ಬಿಸಿ ಮಾಡಲ್ಲ ಈಗ.
ಏ ನಾಲ್ಕೈದು ದಿನ ಹೊತ್ತಾತು ಮಾರಾಯ, ಮಳಿ ಹೆಚ್ಚು ನಿಂತು ಕಟ್ಟಾಕತ್ತೈತಿ, ತಣ್ಣ ನೀರು ಆಗ್ಯಾವ. ನನಗೆ ಸಣ್ಣ ನೀರು ಜಳಕ ಮಾಡೋಕ್ಕಾಗಲ್ಪ ತಂಡಿ. ಹೂ ಹೂ ಈ ನಮ್ಮ ತಂಡ ನಾ ಎಲ್ಲಿ ಜಳಕ ಮಾಡಿ? ನಾನು ಬಿಸಿ ನೀರು ಮಾಡುವ, ಸ್ವಲ್ಪ ನೀರು ಕಾಸು.
ಆತು ಹೋಗ್ರಿ, ಹೋಗಿ ನೋಡಿ ಹೋಗ್ರಿ. ಒಟ್ಟು ಬಿಸಿ ತಗೊಂಡು ತಣ್ಣಗೆ ತಗೊಂಡು ನೋಡ್ರಿ, ಬಿಸಿ ಇದ್ರೆ ಮಾಡ್ರಿ, ತಣ್ಣಗಿದ್ರೆ ಒಟ್ಟು ಅಲ್ಲೇ ಒಂದ್ ಎರಡು ಕೊಡಟ್ಕಿಟ್ಟು ಪಟ್ಟು ಮಾಡ್ರಿ ಒಟ್ಟು.
ಆತು ಆತು ಹೇಳ್ದೆ ಇಷ್ಟಿನ್ನ ಮಾಡ್ಬೇಕು ನಾನು ಹೋಗಿ ಪಟುವ ಒಲಿ ಪಟ್ಟು ಮಾಡ್ಕೊಂತ ಈಗ.
ಹಾಂ ಹೋಗ್ರಿ, ಇನ್ನೂ ಒಟ್ಟು ಒಳಗೆ ಕೆಲಸ ಐತೆ ನಂದೆಲ್ಲ ಕಟ್ಟೋದೈತಿ, ಇನ್ನು ಬ್ಯಾಗ್ ರೆಡಿ ಮಾಡ್ಕೋಬೇಕು, ಹೊಳ್ಳಿ ಒಟ್ಟು ಭಾಂಡೆ ಸಾಮಾನು ತೊಳೆಯೋದು ತೊಳ್ಕೊಬೇಕು, ಕೆಲಸ ಐತೆ ಹೋಗ್ರಿ. ನೀವು ಏನು ರೆಡಿ ಹೋಗ್ರಿ ಒಟ್ಟು ಲಗುನ.
ಹಾಂ ಇನ್ನೂ ನಿಂದ ಇಟ್ಕೊಂಡು ಕೆಲಸ ಆಗಲೇ ಈಗ ಬರೋಲ್ರಿ ಬರೋಲ್ರಿ ಬರೋಲ್ಲ ಅಂತೇಳಿ ಇವನ್ನ ಸುರೇಶನ್ ಕಳಿಸಿ ನನಗೆ ಕರ್ಕೊಂಬರಕ್ಕೆ ಹುಡುಕಿಂಬ ಅಂಥೇಳಿ. ಅವ ಬಂದಲ್ಲಿ ಏ ಕರ್ಯಾಕತ್ತಾರ ನಿಮ್ಮ ಹೆಣ್ಮಕ್ಳು ಅಂತೇಳಿ ನನಗೆ ಅಷ್ಟು ಮಂದ್ಯಾಗ ಬಾಯ್ ಮಾಡಿ ಕರ್ದು ನೋಡು.
ಏನಾಯ್ತು ಹೋಗ್ರಿ, ಕರೆದ್ರೆ ನಿಮ್ಮ ಮುತ್ತೇನು ಉದುರ್ಲಿಲ್ಲ, ಹೋಗ್ರಿ ಹೋಗಿ ಜಳಕ ಮಾಡಿ ಹೋಗ್ರಿ.
ಆತು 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 ಹೊಕ್ಕಾನಿ.
ರೀ ಹೋಗ್ರಿ ಇಲ್ಲಿ ದಾವಣಗೆರೆ ಒಂದು ಟಿಕೆಟ್ ತೊಗೊಂಬರ್ರಿ, ಹಂಗ ಬ್ಯಾಗ್ ಇಟ್ಕೊಂಡು ತೊಗೊಂಬರ್ರಿ ಇಲ್ಲಿ.
ಟಿಕೆಟ್ ಆಮೇಲೆ ಕೊಡ್ತಾರಂತ ನಡಿ, ನಾ ಕೇಳಿ ಈಗ ನಡಿ, ಅಲ್ಲಿ ಒಳಗೆ ಹೋಗೋಣ, ಪ್ಲಾಟ್ಫಾರ್ಮ್ ಒಳಗೆ ಹೋಗಿ ನಡಿ.
ಹೌದನ್ರಿ, ಕೇಳಿದ್ರಿ ನಂಬರ್ ಹಂಗಾರೆ ಹೋಗ್ಬರ್ರಿ. ಇಲ್ಲಿ ಸಿರಿ ಸಾಮಾನು ಅಂತಾರ್ರಿ, ಕೇಳಂಬರ್ರಿ ಅವ್ರಿಗೆ ಹೋಗಿ. ಹೆಂಗೋ ಅವ್ರ ಅಪ್ಪಾಜಿ ಇಲ್ಲೇ ಡ್ಯೂಟಿ ಮಾಡ್ತಾ ಇರ್ತಾರಲ್ಲ, ಅವ್ರಿಗೆ ಗೊತ್ತಿರುತ್ತೆ ದಾವಣಗೆರೆ ಟ್ರೈನ್ ಎಷ್ಟೊತ್ತೈತಿ ಅಂತ ಕೇಳ ನೋಡ್ರಿ. ಸಿರಿ, ಇದು ದಾವಣಗೆರೆ ಹೋಗ್ರಿ ಎಷ್ಟೊತ್ತಿಗೆ ಬರ್ತವ ನಿಮ್ಗೆ ಗೊತ್ತೈತೆ ಟೈಮ್ ಏನ್ರ? ಹ್ಞೂ ಅಂತೀರ, ಈಗ ಹತ್ತು ಗಂಟೆಗೆ ವಿಶ್ವಮಾನವ ಅಂತ ಒಂದು ಎಕ್ಸ್ಪ್ರೆಸ್ ಐತ್ರಿ ಅಂತೀರಿ, ಐತಿ. ಹ್ಞೂ ಹತ್ತು ಗಂಟೆಗೆ ಐತೆನವ? ಹ್ಞೂ ಚಲೋ ಆತ್ ಬಿಡು ಹಂಗಾರೆ ಎಕ್ಸ್ಪ್ರೆಸ್ ಅನ್ನೋದು. ಹ್ಞೂ ಆತು, ಚಲೋ ಐತೆ ಹಂಗಾರೆ. ರೀ ಹೋರಿ ಹಂಗಾರೆ ಟಿಕೆಟ್ ತೊಗೊಂಬೋರಿ, ನಾ ಇಲ್ಲಿ ಕುಂತ್ಕೊಂಡಿರ್ತೇನೆ, ಹೋರಿ ತೊಗೊಂಬೋರಿ.
ಅಂತವ ಬ್ಯಾಗ್ ತೊಗೊಂಡು ಹೋಗಿ ಕೂತ್ಕೊಂಡು ನೀನು ಟಿಕೆಟ್ ತೊಗೊಂಬರ್ತೀನಿ ಹಂಗಾರ.
ಗಾಡಿಲಿ ಊರು ಬಂದು ಚಲೋ ಆಕತ್ವ, ಒಂದು ಹನ್ನೊಂದು ಹನ್ನೊಂದುವರೆಗೆ ಹೋಗಿ ಮುಟ್ತೇವೆ. ಈ ಟ್ರೈನ್ ಹೊತ್ತು ನೋಡ್ರಿ, ಹತ್ತ ನೋಡ್ರಿ, ಹತ್ತನ.
ಏ ಹೌದು ಬಾಬಾ, ಲಘು ಬಾ ಹತ್ತನ್ ಬಾ.
ನೋಡ್ರಿ ಇಲ್ಲಿ ಮುಂದಿನ ಡಬ್ಬ ಸೀಟ್ ತೊಗೊಂಡು ನೋಡಿ ಹಿಡಿಕೊಳ್ರಿ.
ನಿಮ್ಮ ಅಪ್ಪ ನಡ್ಕೊಂತ ಬಾ ಬಾಬಾ, ಲಘು ಬಾ ನೀನು ಓಡಿ ಬಾ ಆತ ಹೊಸ ಮಾಡಿ ಬಾಟ.
ಅವಸರ ಮಾಡಿ ಓಡಿ ಬಂದು ಹಿಡಿದಕ್ಕೆ ಸೀಟ್ ಸಿಕ್ ನೋಡ್ರಿ ನಮಗೆ.
ಹಾಂ ಹೌದು, ಅದಕ್ಕೆ ನಾನು ಹೊಸ ಮಾಡಿ ಸ್ವಲ್ಪ ದುಡ್ಯಾಡ್ಕೊಂಡು ಒಳಗೆ ಓಡಿ ಬಂದು ಹಿಡಿದಕ್ಕೆ ಸೀಟ್ ಸಿಕ್ತು.
ಮಾವಿನ ರೀ, ಮಾವಿನಹಣ್ಣು, ತಾಜಾ ಮಾವಿನಹಣ್ಣು, ಶೀಕಣಿ ಮಾಡೋ ಮಾವಿನಹಣ್ಣು ಭಾಳ ಸಿಹಿ ಐತಿ ನೋಡ್ರಿ. ಮಾವಿನಹಣ್ಣು ತಿಂದು ನೋಡ್ರಿ, ಚೆನ್ನಾಗೈತ್ರಿ ಮಾವಿನಹಣ್ಣು ರೀ.
ಏನ್ರಿ ಮಾಯನ ಶಿಕ್ಣಿ ಮಾಡೋ ಮಾಯನ ಅಂತ ನೋಡ್ರಿ, ತೋರಿ ಒಂದ್ ಎರಡು ಜನ ತೊಗೊಂಡು ತೋಡ್ರಿ, ಮನೆಗೆ ಹೋತ್ಲೆ ಹುಡ್ರು ಕೈ ನೋಡ್ತಾವು.
ಏ ಬೇಡ ಬೇಡ, ಈಗ ಮಳಿ ಆತದಿಲ್ಲ, ಮಳಿ ಆತನತ್ಲೆ ನಾವು ಮಾವಿನ ಹಣ್ಣಾಗ ಹುಳ ಬಿಡ್ತಾವೆ. ಸುಮ್ಮನೆ ಹುಡುಗರು ಹೊಟ್ಟೆ ಕೆಡ್ತತಿ, ಮಾವಿನ ಹಣ್ಣು ತಿಂದು ಯಾರು ಬೇಕು ಮತ್ತು ಹಾಸ್ಪಿಟ್ಲಿಗೆ ಹೋಗು, ದವಾಖಾನೆ ತೋರಿಸು, ಅದೆಲ್ಲ ಯಾಕೆ ಬೇಕು? ಹುಡುಗ್ರು ಹೊಟ್ಟೆ ಕೆಡ್ತತಿ, ಬೇಡ. ಹುಳಾಕು ಅದ್ರೊಳಗೆ ಹುಳನ ಇರ್ತಾವೆ. ಈಗ ಮಳಿ ಹನಿ ಬಿತ್ತಂದ್ರೆ ಹುಳ ಹಾಕುವಂಥವು.
ಏ ಅಣ್ಣಾರ, ಇಲ್ರಿ, ಇವು ಮಳೆ ಬೀಳೋಕಿನ್ನ ಮುಂಚೆನ ಹರ್ಕೊಂಬಂದಿದ್ರಿ ಇವು. ಅವಾಗಿನ ಅವಾಗಿನಕ್ಕೆ ಏನಾಗಲ್ಲ ರೀ. ಈಗ ಗಿಡದಾಗ ಇದ್ದು ಅಂದ್ರೆ ಈಗ ಹುಳ ಹಾಕೋರಿ. ಆದ್ರೆ ಇವು ಮೊದಲ ಹರ್ಕೊಂಬಂದು ಹಣ್ಣು ಇಟ್ಟಿದ್ರಿ ಇವು. ಇದ್ರಾಗ ಏನು ಹುಳ ಇಲ್ರಿ. ಬೇಕಾದ್ರೆ ಒಂದು ಹೆಚ್ಚು ಕೊಡ್ತೇನೆ, ತಿಂದು ನೋಡಿ ತಗೋರಿ ನೀವು.
ಏ ಹುಡುಗ ಅಷ್ಟೇ ಹೇಳಕತ್ತೆ ತಗೋರಿ, ಇವೆಲ್ಲ ಮೊದಲು ಹರ್ಕೊಂಬಂದಿದ್ವು ಅಂತೀವ, ಏನು ಹುಳ ಇರಂಗಿಲ್ಲ ಅಂತ. ಈಗ ಮಳೆಯಿಂದ ತಿಂದ್ರೆ ಹುಳ ಅಂತ್ರಿ. ಇಲ್ಲಿ ತೋರಿ ತೋರಿ ಒಂದ್ ಎರಡು ಜನ.
ಏನ್ರ ಒಂದು ಹೇಳಿ ಸುಮ್ಮನೆ ಉಳಿಸ್ಬೇಕಂದ್ರೆ ಈಕೇನು ಬಿಡಂಗ ಕಾಣಂಗಿಲ್ಲ, ತೊಗೊಂಡ ಬಿಡಂತಳಿಪ ಹೊಲತ್ತ. ಏ ತಮ್ಮ ತಮ್ಮ ಇಲ್ಲ ಮುಂದೆ ತಮ್ಮ ಇಲ್ಲ, ಚಲೋ ನೋಡಿ ಒಂದು ಎರಡು ಜನ ಆರ್ಸ್ಕೊಂತೀವಿ ತಗೋ, ನೀನು ಆರ್ಸ್ಕ್ಯಾರ.
ಹಾಂ ತೋರಿ ಅಣ್ಣ, ತೋರಿ, ಎಲ್ಲ ಮುಂದೆ ಇಳಿಸ್ತಾನೆ ತೋರಿ.
ಹ್ಞೂ ಸಾಕು ತೋರ್ಪ, ಸಾಕು. ನಾವು ಒಂದು ಎರಡು ಡಜನ್ ಆರ್ಸ್ಕೊಂಡು ತಗೋ ಕಡೆ.
ಹಾಂ ಸಾಕ್ರೆ, ಎರಡು ಡಜನ್ ತೊಗೋಕಿಲ್ರಿ, ಇನ್ನೊಂದು ಎರಡು ಡಜನ್ ಹುಡ್ರು ಪಡ್ರು ತಿಂತಾವು ಮನ್ಯಾಗ, ಎಲ್ಲಾರು ಕೂಡ ತಿನ್ನುವಂತ್ರಿ ಅಂತ ಮನೆ ಮಂದಿ ಎಲ್ಲ ತಿನ್ನುವಂತ್ರಿ. ಹೋಗಿ ಶೀಕರಣಿ ಮಾಡಿ ಹೋಳ್ಗೆ ಮಾಡಿ ಹೊಡೆದ್ರೆ ಹಂಗೆ ಹಂಗೆ ನಾಲ್ಕು ನಾಲ್ಕು ಹೋಳ್ಗೆ ಒಂದೊಂದು ಸೇರು ಶೀಕರಣಿ ಹೊಡಿವಂತ್ರಿ ಅಂತ ಒಯ್ರಿ. ತೋರಿ, ಇನ್ನೊಂದು ಎರಡು ಡಜನ್ ತೋರಿ.
ಅಲ್ಲ ಇವನ ಎರಡು ಡಜನ್ ಸಾಕು ತೋರೋ ತಮ್ಮ, ನೀ ಏನ ಹಂಗ ಪುಕ್ಷಟಿ ಕೊಡತ್ತೀನ? ಪುಕ್ಷಟಿ ಕೊಡಂತ ಹೇಳು, ಇನ್ನು ನಾಲ್ಕು ಡಜನ್ ಕೊಡು. ಎರಡು ಡಜನ್ ಯಾಕೆ ನಾಲ್ಕು ಡಜನ್ ಕೊಡು ಇಲ್ಲಿ ತಮ್ಮ, ಆರ್ಸ್ಕೊಂತ ತಮ್ಮ.
ಏ ಬ್ಯಾಡ ಬಿಡ್ರಿ ಅಣ್ಣಾರ, ನೀವೇನ ನಾ ಏನು ರೊಕ್ಕ ಕೊಟ್ಟು ತೊಗೊಂತಾರ, ನೀವು ಪುಷಟ್ ಕೇಳಕತ್ತಿರಲ್ಲ. ಬ್ಯಾಡ ತೋರಿ, ಸಾಕು ಸಾಕು ಅಷ್ಟೇ ತೋರಿ.
ಎಷ್ಟು ಪಾ ತಮ್ಮ ಅದ್ರದ್ದು ರೊಕ್ಕ? ನಾವೇನು ಡಜನ್ ಹೆಂಗಂತ ಏನು ಕೇಳಿಲ್ಲ ಏನಿಲ್ಲ. ಎಷ್ಟು ಪದರ್ದು?
ನಾವೇನು ರೀ ಅಣ್ಣಾರ ಜಾಸ್ತಿ ತೊಗೊಳಲ್ರಿಪ್ಪ, ಮಾರ್ಕೆಟ್ನಾಗ ಏನು ರೇಟ್ ಇರ್ತದೆ ಅದು ಅದಕ್ಕಿಂತ ಒಂದು ಹತ್ತು ರೂಪಾಯಿ ಜಾಸ್ತಿ ತೊಗೊಂಡೇವು ಅಷ್ಟೇ ರೀ. ಯಾಕಂದ್ರೆ ಇಲ್ಲಿ ನಿಮ್ಮ ಕುಂತಲ್ಲಿ ತಂದು ಕೊಡ್ತೇವಲ್ಲ ರೀ, ಅದಕ್ಕೆ ಒಂದು ಹತ್ತು ರೂಪಾಯಿ ಜಾಸ್ತಿ ತೊಗೊಂತೇವೆ ರೀ. ಈಗ ಮಾರ್ಕೆಟ್ನಾಗ ನೂರು ರೂಪಾಯಿ ಕೆ ಜಿ ಅಂತ ಮಾರ್ತಾರೆ ರೀ. ನೂರು ರೂಪಾಯಿ ಕೆ ಜಿ ಅಂದ್ರೆ ಒಂದು ಐದು ಆರು ಇರ್ತಾವೆ ರೀ ಅವು. ಮತ್ತು ಇವು ಒಂದು ಡಜನ್ ಹನ್ನೆರಡು ಅಲ್ಲ ರೀ, ಅದಕ್ಕೆ ನಾವು ಎರಡು ನೂರು ಇಪ್ಪತ್ತು ರೂಪಾಯಿ ಕೊಡಿರಿ. ಮಾರ್ಕೆಟ್ಕಿನ್ನ ಹತ್ತು ರೂಪಾಯಿ ಜಾಸ್ತಿ ಮಾಡಿ ಎರಡು ನೂರ ಇಪ್ಪತ್ತು ರೂಪಾಯಿ ಡಜನ್. ಹಂಗೆ ಎರಡು ಡಜನಿಗೆ ನಾನ್ನೂರ ನಲ್ವತ್ತು ರೂಪಾಯಿ ಕೊಡಿರಿ.
ಅಲ್ಲ ಇವನ ನೀ ಏನೋ ನಾನ್ನೂರ ನಲ್ವತ್ತು ರೂಪಾಯಿ ಅಂತಿಲ್ಲ, ರೇಟ್ ನಿಂದು ಇಲ್ಲ ಬರ್ದು ಹೇಳಕತ್ತಿ ಬಿಡಪ್ಪ. ಮಾರ್ಕೆಟ್ನಾಗ ಹೋದ್ರೆ ಅರವತ್ತು ರೂಪಾಯಿ ಡಜನ್ ಅದಾವು, ನೀನೇನು ಯಾವ ಇಪ್ಪತ್ತು ರೂಪಾಯಿ ಡಜನ್ ಅಂತಿಲ್ಲ. ಬ್ಯಾಡ ತಗೋ ತಗೋ, ನೀನು ಹಣ್ಣು ತೊಗೊಂಬಿಡು ಹಂಗಾರ. ನಾ ಏನ ಮಾರ್ಕೆಟ್ಕಿನ ಒಂದು ಹತ್ತು ಇಪ್ಪತ್ತು ರೂಪಾಯಿ ಜಾಸ್ತಿ ಅಂತಂದ್ರೆ ಎಂಬತ್ತು ರೂಪಾಯಿ ಕೊಡ್ತೇನೆ ನೋಡು ನಾನು. ಬೇಕಂತವ ಇಲ್ಲಿ ಕೊಡು, ಇಲ್ಲ ಬ್ಯಾಡಪ್ಪ ನನಗೆ.
ಎಂಬತ್ತು ರೂಪಾಯಿ ರೀ ಅಣ್ಣಾರ, ಹೋಗ್ರಿ, ಭಾಳ ಕಮ್ಮಿ ಆಕತ್ರಿ ಎಂಬತ್ತು ರೂಪಾಯಿ ಅಂದ್ರೆ. ಅಲ್ರಿ, ನಾವು ನೀವು ಕುತ್ಕೊಂಡಲ್ಲಿ ಅಲ್ಲಿ ಮಾರ್ಕೆಟ್ನಾಗಿಂದ ಹೊತ್ಕೊಂಬರ್ಬೇಕು ರೀ, ತೊಗೊಂಡು ಬಂದು ಅಡ್ಡಾಡಿ ಯಾರ್ಯಾರು ಎಲ್ಲಿ ಕುಂತಾರ ಅಲ್ಲೆಲ್ಲ ಕೊಡ್ಬೇಕು ರೀ. ನೀವೇನು ರೀ ಎಂಬತ್ತು ರೂಪಾಯಿ ಅಂದ್ರೆ ಕಡಿಮೆ ಆಕತ್ ಬಿಡ್ರಿ ಅಣ್ಣಾರ, ಬ್ಯಾಡ ಬಿಡ್ರಿ ಹಂಗಾರ.
ಏ ತಮ್ಮ ಬೇಡ ತಡಿ, ಒಂದು ರೇಟ್ ಮಾಡಿದೆ ನಾನು, ನಿನಗೂ ಲಾಸ್ ಆಗ್ಬಾರ್ದು ನಮಗೂ ಲಾಸ್ ಆಗ್ಬಾರ್ದು. ನೋಡಪ್ಪ, ಪ್ಯಾಟೆಂದು ಬೇಡ, ನಿಂದು ಬೇಡ, ಎಲ್ಲಿದು ಬೇಡ, ನಾ ಒಂದು ರೇಟ್ ಹೇಳ್ತೀನಿ, ಆ ರೇಟಿಗೆ ಸುಮ್ಮನೆ ಕೊಟ್ಬಿಡಪ್ಪ ನೀನು. ನೂರು ರೂಪಾಯಿಗೆ ಒಂದು ಡಜನ್, ಎರಡು ಡಜನ್ಗೆ ಎರಡುನೂರು ರೂಪಾಯಿ ಸುತ್ತ ತೊಗೊಂಬಿಡಪ್ಪ.
ಏ ಇಲ್ರಿ ಅಕ್ಕಾರ, ಭಾಳ ಲಾಸ್ ಆಗತ್ತೆ ರೀ ನೂರು ರೂಪಾಯಿ ಅಂತಂದ್ರೆ ಏನೈತಿ, ಯಾಕೆ ಉಳಿದೈತ್ರಿ ನಮ್ಗೆ? ನಮ್ಗೆ ನೂರೈವತ್ತು ರೂಪಾಯಿ ರೀ ಇಲ್ಲಿ ಮಾರ್ಕೆಟ್ನಾಗ, ನಿಮ್ಗೆ ಹೆಂಗೆ ನೂರು ರೂಪಾಯಿ ಕೊಡಬೇಕು ರೀ?
ಏ ಸುಧಾ, ಕೊಟ್ಬಿಡು, ಬೇಡ ಹಣ್ಣು. ಅಲ್ಲೇ ನಾವು ಇಳಿತೀವಲ್ಲ ಈಗ, ಹೆಂಗೆ ಇಳಿತನ ಅಲ್ಲೇ ಮಾರ್ಕೆಟ್ನಾಗ ಅಷ್ಟು ಹೋಗ್ಕಲ್ಲ, ಅಲ್ಲೇ ತೊಗೊಂಡಂತ ಕೊಟ್ಬಿಡು ಅವ್ರ ಹಣ್ಣು. ಬೇಡ ಕೊಟ್ಬಿಡು, ನೂರು ರೂಪಾಯಿನೂ ಕೊಡಲ್ಲ ಅಂದ್ರೆ ಬೇಡ ಬೇಡ ಕೊಡು ಹೋಗು. ಅಲ್ಲೇ ಮಾರ್ಕೆಟ್ನಾಗ ತೊಗೊಂಡ್ರೆ ನಾವು ಎಂಬತ್ತು ರೂಪಾಯಿ ಸಿಕ್ಕ ಸಿಗ್ತಾರೆ ನಮ್ಗೆ, ಎಂಬತ್ತು ರೂಪಾಯಿ ಎಪ್ಪತ್ತು ರೂಪಾಯಿಗೆ ಕೊಡು ಕೊಡು.
ಹೆಂಗೆ ಮಾಡ್ತೀಯಪ್ಪ ತಮ್ಮ? ನೋಡ್ಬತ್ತ ಅವ್ರು ಹಿಂಗೆ ಅಂತಾರ, ನಾನು ಹಿಂಗೆ ಅಂತೀನಿ, ನೋಡಿ ಹೆಂಗೆ ಮಾಡ್ತೀವತ್ತ ಹೇಳು.
ಏನಪ್ಪ ಇದು, ನಾನು ಒಟ್ಟು ಜಾಸ್ತಿ ರೇಟ್ ಕೊಡ್ತಾರಂತಂದು ಕೇಳಿದ್ರೆ ಇವ್ರೇನು ಇವ್ರು ಲೆಕ್ಕದಾಗ ಅದಾರಲ್ಲ ಇವರು. ಭಾರಿ ಅದಾರ ಬಿಡಪ್ಪ ಇವರು, ಜಿಪ್ಪುಂಡ್ರು ಎರಡು ಮಂದಿ. ಏನು ಮಾಡ್ಬೇಕು, ಬೆಳಗ್ಗೆ ಎದ್ದು ಬೋಣಿಗೆ ಸುಮ್ಮನೆ ಅಷ್ಟ ತೊಗೊಂಡ್ಬಿಡಪ್ಪ, ಹೊಲಿ ಕಿರಿಕಿರಿ ಮಾಡೋದ್ಯಾಕೆ. ಹ್ಞೂ ಆತು ತಗೋರಿ ಅಕ್ಕಾರ, ಕೊಡ್ರಿ ಹಂಗಾರೆ, ನನಗೂ ಮುಂದೆ ಹೊತ್ತಾಕತಿ, ಮತ್ತೆ ಹೋಗಿ ನಾವು ಮಾರವ. ಕೊಡ್ರಿ ಲೋಗಲ್ ಕೊಡ್ರಿ.
ಹ್ಞೂ ತಗೋತಮ್ಮ, ಎರಡುನೂರು ರೂಪಾಯಿ ಆಯ್ತು ನೋಡಿ, ಹಿಡೀಲಿ ಹಂಗಾರೆ.
ಹ್ಞೂ ಕೊಡ್ರಿ ಅಣ್ಣಾರ, ಕೊಡ್ರಿ. ಹ್ಞೂ ಏನಪ್ಪ, ಏನು ಕೊಡ್ಲಿಲ್ಲ ಬಿಡ, ಒಟ್ಟು ಅವ್ರ ಲೆಕ್ಕದಾಗ ಅವ್ರು ಉಳ್ಕೊಂಡ್ರು. ಆತು, ನೀವು ಮಾಡೋದು ಹೋಗೋಣ.
ಏನಪ್ಪ ವಿಡಿಯೋ ಹೆಂಗೈತ್ರಪ್ಪ? ವಿಡಿಯೋ ಚಲೋ ಐತೇನಪ್ಪ? ಚಲೋ ಇತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಹೊಡಿರಪ್ಪ. ನೋಡ್ರಪ್ಪ, ಎಲ್ಲರೂ ನೋಡಕತ್ತೀರಿ, ಒಟ್ಟು ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊರಪ್ಪ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಮಗೂ ಒಂದಿಟ್ಟು ಹೆಚ್ಚು ಹೆಚ್ಚು ವಿಡಿಯೋ ಮಾಡೋಕೆ ಆಸಕ್ತಿ ಬರುತ್ತಪ್ಪ. ನೋಡು, ನಮ್ಮ ಸುಧಕ್ಕ ಭಾಳ ಬೇಜಾರಾಗ್ಯಪ್ಪ, ಯಾರು ಲೈಕ್ ಮಾಡಲ್ರು, ಸಬ್ಸ್ಕ್ರೈಬ್ ಮಾಡ್ಕೊಲ್ರು ಭಾಳ ಜನ ರೀ ಅಂತೇಳಿ ಬೇಜಾರಾಗ್ಯಾರಪ್ಪ. ಒಟ್ಟು ಮಾಡ್ಕರಿ. ನಮಸ್ಕಾರ ಫ್ರೆಂಡ್ಸ್, ಧನ್ಯವಾದಗಳು.